ಕೈ ಮೂಳೆ ಮುರಿತ, ಬೆರಳು ಮೂಳೆ ಮುರಿತ, ಕೀಲು ಬಿಟ್ಟಿದ್ದರೆ ಮಂಡಿ ಚುಪ್ಪು ಕೂರಿಸುವುದು, ಉಳುಕಿದ ಪಾದ, ಕತ್ತು ಉಳುಕಿದ್ದರೆ, ಸೊಂಟದ ನೋವು, ಹಳೆ ನೋವು, joint pain, ಡಿಸ್ಲೊಕೇಟ್ ಆಗಿದ್ದರೆ ಅದಕ್ಕೂ ಚಿಕಿತ್ಸೆ ನೀಡುತ್ತಾರಂತೆ.
ಕಾಲ್ ಸೂಪು, ನಾಟಿ ಮೊಟ್ಟೆ, ಮೊಟ್ಟೆಯ ಬಿಳೆ ಭಾಗ, ಡ್ರೈ ಫ್ರೂಟ್ಸು, ಹಾಲು ಇದನ್ನ ಕಂಟಿನ್ಯೂ ಆಗಿ ಮಾಡೋದ್ರಿಂದ ಬೋನ್ಗಳು ಬೇಗ ಸೆಟ್ ಆಗುತ್ತೆ. ಕಸ್ತೂರಿ ಅರಿಶಿಣ ಬೇರು ಅಂತ ಇದರ ಉಪಯೋಗ ಏನಂದ್ರೆ ಮುಖದಲ್ಲಿ ಗುಳ್ಳೆಗಳಾಗಿರ್ಲಿ ಅಥವಾ ಹಳೆಯ ಮಾರ್ಕ್ಸ್ ಆಗಿರ್ಲಿ ಗಿಡಮೂಲಿಕೆಯಿಂದ ಅದು ಕಡಿಮೆ ಆಗುತ್ತೆ.
ಒಬ್ಬಪ್ಪ ತೆಂಗಿನ ಮರದ ಮೇಲಿಂದ ಬಿದ್ದಿದ್ರು. ತೆಂಗಿನ ಮರದ ಮೇಲಿಂದ ಬಿದ್ದಿದ್ರೆ ಒಂದು ಹಾಸ್ಪಿಟ್ಲಿಗೆ ಹೋಗಿ ಕೇಳಿದ್ದಾರೆ. ಕೇಳಿದ್ರೆ 3 ಲಕ್ಷ ರೂಪಾಯಿ ಆಗುತ್ತೆ, ಆದರೂ ಗ್ಯಾರಂಟಿ ಕೊಡಲ್ಲ, ಉಳಿತಾರ ಉಳಿಯಲ್ವೋ ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಅವ್ರೇನು ಮಾಡಿದ್ದಾರೆ, ಅಕ್ಕಪಕ್ಕ ಬೆಡ್ಡಲ್ಲಿದ್ದವರು ಇಲ್ಲಿ ಬೇಡ, ಹೋಗಿ ನಾಟಿ ಕ್ಲಿನಿಕ್ ಮೇಡಮ್ ಅವರು ಇದ್ದಾರೆ ಕಗ್ಲಿಪುರದಲ್ಲಿ, ಅಲ್ಲಿ ತೋರಿಸಿ ಒಂದ್ಸಲಿ, ಅವ್ರೇನಾದರೂ ಓಕೆ ಅಂತಂದರೆ ಆಗತ್ತೆ ಅಂತ ಹೇಳ್ತಾರೆ, ಆಗಲ್ಲ ಅಂತಂದರೆ ಆಗಲ್ಲ ಅಂತ ಕಳಿಸ್ತಾರೆ ಅಂತ ಹೇಳಿದ್ದಾರೆ. ಆದರೆ ನನ್ನ ಹತ್ರ ಬಂದರು, ನನ್ನನ್ನು ಕೇಳಿದ್ರು ಮೇಡಮ್ ಅವ್ರು, ಅವ್ರು ಹೇಳಲಿಲ್ಲ ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ ಅಂತ ಹೇಳಲಿಲ್ಲ ನನಗೆ. ನನ್ನ ಹತ್ರ ಬಂದು ಮೇಡಮ್ ಅವರೇ ಈ ಥರ ಕಾಲು ಹೆಜ್ಜೆ ಇಡೋಕ್ಕಾಗ್ತಾಯಿಲ್ಲ ಅಂತ ಅಂದರು. ಅವ್ರನ್ನೂ ಒಂದು ಇಬ್ಬರು ಮೂರು ಜನ ಎತ್ಕೊಂಬಂದರು, ಅವ್ರನ್ನ ನಮ್ಮ ಮತ್ತೆ ಎತ್ಕೊಂಬಂದರು. ನಾನು ಒಂದು ಎಕ್ಸ್ರೇ ತೆಗೆಸ್ಬಿಟ್ಟು ಚೆಕ್ ಮಾಡಿಸ್ದೆ. ಚೆಕ್ ಮಾಡಿಸಿದ್ರೆ ರೊಂಡಿ ಮೂಳೆ ಮುರಿದೋಗಿತ್ತು. ಮುರಿದೋದ್ರೆ ನಾನು ಒಂದು 2 ತಿಂಗಳಾಗುತ್ತಪ್ಪ, ನೀವು ಓಕೆ ಕೊಟ್ಟರೆ ನಾನು ಮಾಡ್ತೀನಿ ಅಂತ ಹೇಳಿದೆ. ಅವರು ಆಯಿತು ಮೇಡಮ್ ಅವರೇ, 2 ತಿಂಗಳಿಲ್ಲ ಅಂದರೆ 3 ತಿಂಗಳಾದರೂ ಪರವಾಗಿಲ್ಲ, ನೀವು ಮಾಡಿ ಅಂತ ಹೇಳಿದ್ರು. ನಾನು ಈಗ ಒಂದು ತಿಂಗಳಾಯಿತು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ. ಫಸ್ಟು ನಡೆಯೋಕ್ಕಾಗ್ತಾ ಇರಲಿಲ್ಲ, ಈಗ ಒಂದು ತಿಂಗಳಿಂದ ಈಗ ಆರಾಮಾಗಿ ಒಂದು ತಿಂಗಳಾದ್ಮೇಲೆ ನೀಟಾಗಿ ನಡೀತಾ ಇದ್ದಾರೆ, ಪರವಾಗಿಲ್ಲ, ಒಬ್ಬರೇ ಹೋಗ್ತಾರೆ. ಬಾತ್ರೂಮ್ಗೂ ಹೋಗೋಕ್ಕಾಗ್ತಾ ಇರಲಿಲ್ಲ ಅವರು, ರೀಸಸ್ಗೂ ಹೋಗೋಕ್ಕಾಗ್ತಾ ಇರಲಿಲ್ಲ, ಕಾಲು ಹಿಂಗೆ ಅಳ್ಳಾಡ್ಸೋಕ್ಕೂ ಆಗ್ತಾ ಇರಲಿಲ್ಲ. ಈಗ ಆರಾಮಾಗಿ ಅವರೇ ಹೋಗ್ತಾರೆ, ಅವರೇ ಬರ್ತಾರೆ, ಅವ್ರಿಗೀಗ ಚೆನ್ನಾಗಿದೆ. ಅಕ್ಕಪಕ್ಕ ಜನಗಳಿಗೆಲ್ಲ ಅವರೇ ಹೇಳ್ತಾರೆ, ಪರವಾಗಿಲ್ಲ ಹೋಗಿ ಕಗ್ಲಿಪುರದಲ್ಲಿ ಒಂದು ನಾಟಿ ಕ್ಲಿನಿಕ್ ಆಗಿದೆ ಹೋಗಿ ಅಂತ ಹೇಳ್ತಾರೆ. ಇಲ್ಲಿಗೆ ಬರ್ತಾರೆ ನಮ್ಮ ಶಾಪ್ಗೆ. ಮತ್ತು ಇನ್ನೊಂದು ಪೇಷೆಂಟು ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋರು, ಅವರು ಚೇನ್ ಮೇಲಿಂದ ಬಿದ್ದು ಅವ್ರಿಗೂ ಕೀಲು ಬಿಟ್ಟಿತ್ತು. ಅವರು ಹಾಸ್ಪಿಟ್ಲಿಗೆ ಹೋಗಿದ್ರು. ಅಮೌಂಟು ಜಾಸ್ತಿ ಹೇಳಿರೋದ್ರಿಂದ ಮತ್ತು ಇಲ್ಲ ಅಮೌಂಟು ಜಾಸ್ತಿ ಹೇಳ್ತಾರೆ ಅಂತೇಳಿ ಒಂದು ಪೇಷೆಂಟ್ನ ಅಲ್ಲೇ ಇಟ್ಟು ಹಾಸ್ಪಿಟ್ಲಲ್ಲೇ ಇಟ್ಟು ನನ್ನ ಹತ್ರ ಕರ್ಕೊಂಬಂದರು. ಮೇಡಮ್ ಅವರೇ ಇದಾಗುತ್ತಾ, ಎಕ್ಸ್ರೇ ತೊಗೊಬಂದರು. ಮೇಡಮ್ ಅವರೇ ಇದಾಗುತ್ತಾ, ಈ ಥರ ಅಡ್ಮಿಟ್ ಮಾಡಿದ್ದೀವಿ, ಡಾಕ್ಟ್ರ್ ಈ ಥರ ಹೇಳ್ತಾ ಇದ್ದಾರೆ, 1 ಲಕ್ಷ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ನೀವು ರೆಡಿ ಮಾಡ್ತೀರಾ ಅಂತ ಹೇಳಿದ್ಕೆ, ಇಲ್ಲ ಕರ್ಕೊಂಬಂದ್ರಪ್ಪ ನಾನೇ ರೆಡಿ ಮಾಡ್ತೀನಿ ಅಂತ ಹೇಳಿದೆ. ನನ್ನ ಹತ್ರ ಕರ್ಕೊಂಬಂದರು. ಈಗ ಒಂದು ತಿಂಗಳಾಗ್ತಾ ಇದೆ, ಪರವಾಗಿಲ್ಲ. ಅಯ್ಯಪ್ಪನಿಗೆ ಒಂದು ಮುಕ್ಕಾಲು 90% ರೆಡಿಯಾಗಿದೆ, ಅವ್ರಿಗೂ ರೆಡಿಯಾಗಿದೆ. ಎಲ್ಲರೂ ನೆನ್ಸ್ಕೊತಾರೆ, ಪರವಾಗಿಲ್ಲ, ಹೆಂಗೋ ಹಳ್ಳೀಲಿ ಒಂದು ಮೇಡಮ್ ಅವ್ರು ಬಂದರು, ಎಲ್ಲರಿಗೂ ರೆಡಿ ಆಗ್ತಾ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಮೂಳೆ ಮುರಿದೋಗಿದ್ರೆ ಅದು ಗಟ್ಟಿ ಆಗಬೇಕು ಅಂತಂದರೆ ನಮಗೆ ನಾಟಿ ಮೊಟ್ಟೆ ತಿನ್ನಬೇಕು, ಮತ್ತು ಮೇಕೆದು ಕಾಲು ಸೂಪ್ ಕುಡಿಬೇಕು, ಮತ್ತು ಬಾದಾಮಿ, ಗೋಡಂಬಿ, ಹಾಲು ಮತ್ತು ಕೊಬ್ಬರಿ ಅದನ್ನು ಅಷ್ಟನ್ನು ಪುಡಿ ಮಾಡಿ ಹಾಲ್ಗೆ ಹಾಕೊಂಡು ಕುಡಿದ್ರೆ ಗಟ್ಟಿ ಆಗುತ್ತೆ. ಮತ್ತು ಕಾಲು ಸೂಪು ಬೇಯಿಸ್ಬಿಟ್ಟು ಜಾಸ್ತಿ ಉಪ್ಪು ಖಾರ ಹಾಕ್ಬಾರ್ದು. ಒಂದು 10 ಕೂಗು 15 ಕೂಗು ಕೂಗಿಸ್ಬಿಟ್ಟು ಆ ಕಾಲು ಸೂಪು ವಾರದಲ್ಲಿ 2 ಸಲ 3 ಸಲ ಕುಡಿದ್ರೆ ಗಟ್ಟಿಯಾಗುತ್ತೆ. ಮತ್ತು ಸೊಪ್ಪು, ತರಕಾರಿ, ಹಣ್ಣು ಇದೆಲ್ಲ ತಿಂದರೆ ಮೂಳೆಗಳು ಗಟ್ಟಿಯಾಗುತ್ತೆ. ಈ ಕ್ಯಾಲ್ಸಿಯಂ ಮಾತ್ರೆ ಅಂತ ಕೊಡ್ತಾರೆ. ಕ್ಯಾಲ್ಸಿಯಂ ಮಾತ್ರೆ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಡೈಲಿ 2 ಮೊಟ್ಟೆ ತಿಂದರೆ ಅದರಲ್ಲೇ ಕ್ಯಾಲ್ಸಿಯಂ ಸಿಗುತ್ತೆ, ಅದೇ ಮೂಳೆ ಸ್ಟ್ರೆಂತ್ ಆಗುತ್ತೆ. ನಾವು ಮಾತ್ರೆಗಳು ತಿನ್ನೋದ್ರಿಂದ ಏನು ಉಪಯೋಗ ಇಲ್ಲ. ನಾವು ಮನೆಯಲ್ಲಿ ಏನಿರುತ್ತೋ ಅದನ್ನೇ ಉಪಯೋಗಿಸ್ಕೊಂಡು ಕಮ್ಮಿ ಇದರಲ್ಲೇನೆ ನಾವು ರೆಡಿ ಮಾಡ್ಕೊಬೋದು, ಮೂಳೆ ಸ್ಟ್ರೆಂತ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ.
ಈ ವೈದ್ಯ ರತ್ನ ಅವರು ತಮ್ಮ ಪಾರಂಪರಿಕ ವೈದ್ಯವನ್ನು ಇಂದಿಗೂ ಸಹ ಮುಂದುವರಿಸಿಕೊಂಡು ಬಂದಿದ್ದು, ಈ ವಿದ್ಯೆಯನ್ನು ಮುಂದಿನ ಪೀಳಿಗೆಗೆ ಅಂದರೆ ತಮ್ಮ ಮಕ್ಕಳಿಗೂ ಧಾರೆ ಎರೆದಿದ್ದಾರೆ. ಹಾಗೆಯೇ ತಮ್ಮ ಮಗನಾದ ವಜ್ರೇಶ್ ಅವರು ಕೂಡ ಈ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು ತಮ್ಮ ತಾಯಿ ಜೊತೆಗೂಡಿ ಕಲಿತು ಇಂದು ಅನೇಕರಿಗೆ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರಂತೆ.
ನಮಸ್ತೆ, ನನ್ನ ಹೆಸರು ವಜ್ರೇಶ್ ಅಂತ. ನಾವು ಪಾರಂಪರಿಕ ವೈದ್ಯರು. ಅಂದರೆ ನಮ್ಮ ವಂಶ ಪರಂಪರೆಯಿಂದ ಈ ವಿದ್ಯೆ ಬೆಳೆದು ಬಂದಿದೆ. ನಮ್ಮ ತಾಯಿಯವರು ಈ ವಿದ್ಯೆನ ನನಗೆ ಕಲಿಸಿದ್ದು. ಅಂದರೆ ನಮ್ಮಲ್ಲಿ ಉಳುಕಿರುವಂಥದ್ದು, ಹಳೆ ನೋವು, ಈ ಜಾಯಿಂಟ್ಗಳು ಡಿಸ್ಲೊಕೇಟ್ ಆಗಿರುವಂಥದ್ದು, ಮುರಿದ ಮೂಳೆ, ಇದೆಲ್ಲದಕ್ಕೂ ಟ್ರೀಟ್ಮೆಂಟ್ ಮಾಡ್ತೀವಿ. ಈ ವಿದ್ಯೆನ ನಾನು ನಮ್ಮ ತಾಯಿಯಿಂದ ಕಲ್ತಿರುವಂಥದ್ದು. ನಾನು 10ನೇ ತರಗತಿ ಓದಬೇಕಾದ್ರೆಯಿಂದನೂ ಈ ವಿದ್ಯೆನ ನಾನು ನಮ್ಮ ತಾಯಿಯಿಂದ ಕಲ್ತಿದ್ದೀನಿ. ಅವರು ಮುಂಚೆ ಈ ನಾಟಿ ಚಿಕಿತ್ಸೆಯನ್ನು ಆಸ್ಪತ್ರೆನ ನಡ್ಸ್ಕೊತ ಬಂದಿದ್ರು. ಅವ್ರ ಜೊತೆ ಈಗ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವರು ಸುಮಾರು ಒಂದು 20-25 ವರ್ಷಗಳಿಂದ ಅವರು ಸತತವಾಗಿ ನಡ್ಸ್ಕೊಂಡ್ ಬರ್ತಿದ್ದಾರೆ. ಅದ್ರ ಜೊತೆ ಈಗ ನಾನು ಹೆಲ್ಪ್ ಥರ ಅವ್ರ ಜೊತೆ ಸೇರಿಕೊಂಡೆ, ಅದೇ ನನಗೆ ಕಂಟಿನ್ಯೂ ಆಗಿದೆ. ಈಗ ನಮ್ಮಲ್ಲಿ ಉಳುಕಿರುವಂಥದ್ದು, ನರ ಉಳ್ಳಿರೋದು ಹಾಗೂ ಈ ಜಾಯಿಂಟ್ ಡಿಸ್ಲೊಕೇಟ್ ಆಗಿರೋದು, ಮುರಿದಿರೋ ಮೂಳೆಗಳಿಗೆ ಚಿಕಿತ್ಸೆ ಮಾಡ್ತೀವಿ. ಈ ಉಳುಕಿರೋದು, ನರ ಉಳಿರೋದು ಆದರೆ 15 ದಿನಗಳ ಕಾಲದಲ್ಲಿ ಆ ಚಿಕಿತ್ಸೆ ಕಂಪ್ಲೀಟ್ ಮಾಡ್ತೀವಿ, ಅವ್ರಿಗೆ ವಾಸಿಯಾಗೋ ಥರ ಮಾಡಿಕೊಡ್ತೀವಿ. ಹಾಗೂ ಮುರಿದಿರೋದಾದರೆ ಸುಮಾರು 1.5ರಿಂದ 2 ತಿಂಗಳು ಟೈಮ್ ತಗೊಳುತ್ತೆ. ಈ ಚಿಕಿತ್ಸೆ ಜೊತೆ ನಾವು ಪಥ್ಯನ ಹೇಳ್ತೀವಿ ಊಟದಲ್ಲಿ. ಆ ಥರ ಪಥ್ಯ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗಿ ನಾವು ಹೇಳೋ ರೀತಿಲಿದ್ರೆ ಅವ್ರಿಗೆ ಖಂಡಿತವಾಗೂ ಗುಣ ಆಗುತ್ತೆ. ಈಗ ನಾವು ಮುರಿದಿರೋ ಮೂಳೆಗಳಿಗೆ ಬೇಗ ಅದು ರಿಕವರಿ ಆಗಬೇಕಂದ್ರೆ ಸುಮಾರು ನಾವು ಕ್ಯಾಲ್ಸಿಯಂ ಪದಾರ್ಥಗಳನ್ನ ಹೇಳ್ತೀವಿ. ಅದು ಯಾವುದು ಅಂದರೆ ಈ ಕಾಲು ಸೂಪು, ನಾಟಿ ಮೊಟ್ಟೆ, ಮತ್ತು ಮೊಟ್ಟೆಯ ಬಿಳೆ ಭಾಗ, ಡ್ರೈ ಫ್ರೂಟ್ಸು, ಹಾಲು, ಇದನ್ನು ಕಂಟಿನ್ಯೂ ಆಗಿ ಮಾಡೋದ್ರಿಂದ ಬೋನ್ಗಳು ಬೇಗ ಸೆಟ್ ಆಗುತ್ತೆ. ಇದು ಒಂದು ಆಯುರ್ವೇದ ಗಿಡಮೂಲಿಕೆ. ಇದರ ಹೆಸರು ಪಪ್ಪಾಳಿ ಚಕ್ಕೆ ಅಂತ. ಇದರ ಉಪಯೋಗ ನೋವಿನ ಎಣ್ಣೆ ತಯಾರು ಮಾಡಲು ಇದನ್ನು ಉಪಯೋಗ ಮಾಡ್ತೀವಿ. ಇದರಿಂದ ಸುಮಾರು ನೋವು ಇಳಿಯೋ ಗುಣಲಕ್ಷಣ ಈ ಪಪ್ಪಾಳಿ ಚಕ್ಕೆಯಲ್ಲಿ ಇದೆ. ಇದು ಬಂದು ರಕ್ತಕೊಳ ಅಂತ. ಇದರ ಉಪಯೋಗ ಬಂದು ಎಂಥ ಮೂಳೆ ಮುರಿದಿರೋದಕ್ಕೂ ಇದು ಒಂಥರ ರಾಮಬಾಣ ಇದ್ದಂಗೆ ಇದು. ಇದರಿಂದ ಚಿಕಿತ್ಸೆ ಮಾಡೋದ್ರಿಂದ ಅಂದರೆ ಇದನ್ನು ಸುಮಾರು ಹಂತ ಹಂತವಾಗಿ ಇದು ಬೇರೆ ಥರ ನಾವು ಆಯಿಲ್ ತಯಾರು ಮಾಡ್ತೀವಿ. ಆ ಆಯಿಲ್ ಹಚ್ಚೋದ್ರಿಂದ ಈ ಹಳೆ ನೋವಿರ್ಬೋದು ಅಥವಾ ಮುರಿದಿರೋ ಮೂಳೆ ಎಲ್ಲ ಆದಷ್ಟು ಬೇಗ ಸೆಟ್ ಆಗುತ್ತೆ. ಹಾಗೆ ಇದು ಮೈಲ್ ತುತ್ತು ಅಂತ ಇದರ ಹೆಸರು ಬಂದು, ಇದರ ಉಪಯೋಗ ಏನಂದರೆ ಚರ್ಮಗಳ ಕಾಯಿಲೆ, ಕುರ್ರ ಆಗಿರ್ಬೋದು, ಅಲರ್ಜಿ ಆಗಿರ್ಬೋದು, ಅದೆಲ್ಲಾನು ಈ ಔಷಧಿಯಿಂದ ನಿವಾರಣೆ ಮಾಡ್ತೀವಿ.
ಇದು ಕಸ್ತೂರಿ ಅರಿಶಿಣ ಬೇರು ಅಂತ. ಇದರ ಉಪಯೋಗ ಏನಂದ್ರೆ ಮುಖದಲ್ಲಿ ಗುಳ್ಳೆಗಳಾಗಿರ್ಲಿ ಅಥವಾ ಹಳೆಯ ಮಾರ್ಕ್ಸ್ ಆಗಿರ್ಲಿ, ಈ ಗಿಡಮೂಲಿಕೆಯಿಂದ ಅದು ಕಡಿಮೆ ಆಗುತ್ತೆ. ಈ ಕಸ್ತೂರಿ ಬೇರಿನ ಅರಿಶಿಣದ ಉಪಯೋಗ ಯಾವ ಥರ ಅಂದ್ರೆ, ಇದನ್ನ ತೇದು ಮತ್ತೆ ಕೊಬ್ಬರಿ ಎಣ್ಣೆಯಿಂದ ಇದನ್ನು ಮಿಕ್ಸ್ ಮಾಡಿ ಎಲ್ಲಿ ಕಲೆ ಇದೆ ಆ ಜಾಗಕ್ಕೆ ಹಚ್ಚಿದ್ರೆ ಆ ಕಲೆ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಮತ್ತೆ ಇದು ಸ್ನಾನದ ನೀರಿನ ಜೊತೆ ಕೂಡ ಹಾಕೊಬೋದು. ಇದೇನಂದ್ರೆ ಕಲ್ಲು ನಾರು ಅಂತ. ಇದು ಹೆಣ್ಮಕ್ಳ ಮುಟ್ಟಿನ ಸಮಸ್ಯೆಗೆ ಇದು ರಾಮಬಾಣ. ಅಂದರೆ ಜಾಸ್ತಿ ಬ್ಲೀಡಿಂಗ್ ಆಗ್ತಿದ್ರೆ ಇದನ್ನ ಬಿಸಿ ನೀರಿನ ಜೊತೆ ದಿನದಲ್ಲಿ ಒಂದು ಬಾರಿ ತಗೊಂಡ್ರೆ ಆ ಬ್ಲೀಡಿಂಗ್ ಅನ್ನೋದು ಸ್ಟಾಪ್ ಆಗುತ್ತೆ. ಇದು ಬಂದು ರಾಮಗುಳಿ ಬೀಜ ಅಂತ. ಇದು ಉಳುಕಲ್ಗೆ ಉಪಯೋಗ ಆಗುತ್ತೆ. ಬಟ್ ಇದನ್ನ ಮನೆಯಲ್ಲಿ ಮಾಡ್ಕೊಳಕ್ಕಾಗಲ್ಲ. ಇದು ನಮ್ಮನ್ನ ಭೇಟಿ ಮಾಡಿದ್ರೆ ಇದು ಯಾವ ಥರ ಅಂತ ನಾವು ಮಾಡ್ಕೊಡ್ತೀವಿ. ಇದು ಲಾವಂಚ ಬೇರು. ಇದು ಮುಖದ ತ್ವಚೆಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಹಾಗೂ ಈ ಲಾವಂಚ ಬೇರನ್ನ ನೀರಿನ ಶುದ್ಧೀಕರಣಕ್ಕೆ ಇದು ಉಪಯೋಗ ಮಾಡ್ಬೋದು. ಕುಡಿಯೋ ನೀರಿನೊಳಗೆ ಇದು ಹಾಕಿದ್ರೆ ನೀರು ಆದಷ್ಟು ಶುದ್ಧಿಯಾಗಿ ಇರುತ್ತದೆ, ನೀರು ಕೆಡುವುದಿಲ್ಲ ಬೇಗ. ಇದು ನಾವೇ ತಯಾರು ಮಾಡುವಂತಹ ನೋವಿನ ಎಣ್ಣೆ. ಇದರ ಉಪಯೋಗಗಳು ಏನಂದರೆ, ಹಳೆ ನೋವುಗಳಿರಲಿ, ಉಳುಕಿರೋದಾಗಿರಲಿ ಅಥವಾ ಕೈ ಮೈಯಲ್ಲೆಲ್ಲ ಊತಗಳಿದ್ರೆ ಇದು ಹಚ್ಚೋದ್ರಿಂದ ಕಡಿಮೆ ಆಗುತ್ತೆ. ಹಾಗೂ ಈ ಜಾಯಿಂಟ್ ಪೇನ್ಗಳೆಲ್ಲ ಇದರಿಂದ ಕಡಿಮೆ ಆಗುತ್ತೆ. ಇದನ್ನು ನಾವು ಎಳ್ಳೆಣ್ಣೆಯಿಂದ ತಯಾರು ಮಾಡ್ತೀವಿ. ಈ ಎಳ್ಳೆಣ್ಣೆಗೆ ಚೆನ್ನಾಗಿ ಕಾಯಿಸ್ಕೊಂಡು ಇದಕ್ಕೆ ಪಚ್ಕರ್ಪೂರ, ಪಪ್ಪಾಳ ಚಕ್ಕೆ ಮತ್ತು ನೀಲಗಿರಿ ತೈಲ, ಸುಮಾರು ಗಿಡಮೂಲಿಕೆಗಳನ್ನು ಮಿಕ್ಸ್ ಮಾಡಿ ಅಂದರೆ ಬೇಯಿಸಿ ಇದನ್ನು ತಯಾರು ಮಾಡ್ತೀವಿ. ಇದನ್ನು ನಾವು ಸುಮಾರು ತೊಂದರೆ ಇರೋರಿಗೆ ಕೊಡ್ತೀವಿ. ಮುಖ್ಯವಾಗಿ ಈ ಜಾಯಿಂಟ್ ಪ್ರಾಬ್ಲಮ್ಗಳು ಇರೋರಿಗೆ ಈ ಎಣ್ಣೆನ ಕೊಡ್ತೀವಿ. ಮತ್ತು ಉಳ್ಕಿರೋವಂಥದ್ದು ಪ್ರತಿಯೊಂದು ನಾವು ಟ್ರೀಟ್ಮೆಂಟ್ ಆದಮೇಲೆ ಈ ಎಣ್ಣೆ ಕೊಡ್ತೀವಿ. ಯಾಕಂದರೆ ಅವ್ರಿಗೇನಾದರೂ ನೋವು ಕಾಣಿಸ್ಕೊಂಡ್ರೆ ಈ ಎಣ್ಣೆ ಹಚ್ಚೋದ್ರಿಂದ ಆ ನೋವು ಪರಿಹಾರ ಆಗುತ್ತೆ.
ಇದು ಬೆಳಗ್ಗೆ ಟೈಮಲ್ಲಿ ಹಾಲೊಟ್ಟೆಲಿ 2 ಎಲೆ ತಿಂದರೆ ಚೀಪೆ ಎಲೆ ಶುಗರ್ ಕಂಟ್ರೋಲ್ ಆಗುತ್ತೆ. ಮತ್ತು ಇದರಿಂದ ಪುಡಿ ಮಾಡ್ಬೋದು. ಇದು ಮತ್ತು ಚೀಪೆ ಗಿಡ, ನೇರಳೆ ಎಲೆ, ಮತ್ತು ನೇರಳೆ ಕಾಯಿ ಬೀಜ, ಮತ್ತು ಕರಿಬೇವು, ಮತ್ತು ಬೇವು, ಇದನ್ನೆಲ್ಲ ಒಣಗಿಸಿ ನೆರಳಲ್ಲಿ ಪುಡಿ ಮಾಡಿದ್ರೆ ಬೆಳಗ್ಗೆ ಹಾಲೊಟ್ಟೆಲಿ 2 ಸ್ಪೂನ್ ಹಾಕೊಂಡು ಕುಡಿದ್ರೆ ಶುಗರ್ ಕಂಟ್ರೋಲ್ ಆಗುತ್ತೆ. ಎಲೆನೂ ತಿನ್ಬೋದು, ಪುಡಿನೂ ಮಾಡ್ಬೋದು. ಇದು ಜಾಂಡೀಸ್ ಸೊಪ್ಪು ಅಂತೇಳಿ. ನನಗೀಗ ಒಂದು 15 ವರ್ಷಕ್ಕೆ ಮುಂದೆ ಜಾಂಡೀಸ್ ಬಂದಿತ್ತು. ನಾನು ಒಂದು ಹಳ್ಳಿಲೆಲ್ಲ ಹೋದೆ. ಹಳ್ಳೀಲಿ ಹೋದಾಗ ನನಗೆ ಸೊಪ್ಪಲ್ಲಿ ಕಿತ್ಕೊಂಬಂದು ಆ ಕಲ್ ಮೇಲೆ ಅರ್ದ್ಬಿಟ್ಟು ಮಜ್ಜಿಗೆನಲ್ಲಿ ವಾರಕ್ಕೊಂದ್ಸಲಿ 3 ಸಲ ಕೊಟ್ಟರು. 3 ಸಲ ಕೊಟ್ಟಮೇಲೆ ನನಗೆ ಸರಿ ಹೋಯಿತು. ಅದನ್ನೇ ನಾನು ಬೇರೆ ಜನಕ್ಕೆ ಕೊಟ್ಟು ಇದನ್ನು ಜಾಂಡೀಸ್ನ ರೆಡಿ ಮಾಡ್ತಾಯಿದ್ದೀನಿ. ಅವ್ರಿಗೆಲ್ಲರಿಗೂ ರೆಡಿ ಆಗಿದೆ.
ಇದು ಗರಿಕೆ. ಶುಗರ್ ಇರೋರಿಗೆ ಬೆಳಗ್ಗೆ ಟೈಮಲ್ಲಿ ಹಾಲೊಟ್ಟೆಲಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಮಿಕ್ಸಿಗೆ ಹಾಕಿ ಕಾಫಿ ಸೋಸೋದ್ರಲ್ಲಿ ಸೋಸ್ಬಿಟ್ಟು ಇದನ್ನು ಕುಡಿದ್ರೆ, ವಾರದಲ್ಲಿ 2 ದಿನ ಕುಡಿದ್ರೆ ಶುಗರು ಕಡಿಮೆ ಆಗುತ್ತೆ. ಇದು ದಾಸವಾಳ ಎಲೆ. ತಲೆ ಕೂದಲು ಏನಾದರೂ ಉದುರುತ್ತಾ ಇದ್ದರೆ ದಾಸವಾಳ ಎಲೆ ಆದರೂ ಹಾಕ್ಬೋದು, ಹೂವು ಆದರೂ ಹಾಕ್ಬೋದು. ಎಣ್ಣೆಗೆ ಹಾಕಿ ಕೊಬ್ಬರಿ ಎಣ್ಣೆ ಜೊತೆಲಿ ಮೆಂತ್ಯ, ಕರಿಬೇವು ಮತ್ತು ದಾಸವಾಳ ಹೂವು ಎಲ್ಲ ಹಾಕಿ ಎಣ್ಣೆಲಿ ಬೇಯಿಸಿ ಅದನ್ನು ಸೋದಿಸಿ ತಲೆಗೆ ಹಾಕೋದ್ರಿಂದ ಕೂದಲು ಬೆಳೆಯುತ್ತೆ. ayushtv ಅವ್ರಿಗೆ ಬೆಂಗಳೂರಿಂದ ಹುಡುಕೊಂಬಂದು ಕಗ್ಗಲೀಪುರಕ್ಕೆ ನಾಟಿ ವೈದ್ಯರು ಇದ್ದಾರೆ ಅಂತೇಳಿ ನಮ್ಮನ್ನ ಗುರುತಿಸಿದ್ದಕ್ಕೆ ನಾಟಿ ವೈದ್ಯರನ್ನ ayushtv ಅವ್ರಿಗೆ ಧನ್ಯವಾದ.